ಕುಂಭರಾಶಿಯ ಬಹು ನಿರೀಕ್ಷಿತವಾಗಿರತಕ್ಕಂಥ ಎರಡ್ ಸಾವಿರದ ಇಪ್ಪತ್ತಾರರ ವಿಡಿಯೋ ಅಂದ್ರೆ ಬಹಳ ಸ್ಪೆಷಲ್ ಆಗಿರತಕ್ಕಂಥದ್ದು ಇಪ್ಪತ್ತಾರರಲ್ಲಿ ನಿಮ್ಮ ವೃತ್ತಿ ಜೀವನ ಯಾವ ತರ ಇರುತ್ತೆ ನಿಮ್ಮ ಹಣಕಾಸಿನ ಸ್ಥಿತಿ ಯಾವ ತರ ಇರುತ್ತೆ ನಿಮ್ಮ ಪ್ರೇಮ ಜೀವನ ಯಾವ ತರ ಇರುತ್ತೆ ಕೌಟುಂಬಿಕ ಜೀವನ ಯಾವ ತರ ಇರುತ್ತೆ ಆರೋಗ್ಯ ಯಾವ ತರ ಇರುತ್ತೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಅದ್ಭುತವಾಗಿರತಕ್ಕಂತ ಫಲಗಳನ್ನ ಕೊಡುವ ಅದೃಷ್ಟವಾದ ತಿಂಗಳುಗಳು ಯಾವುದು ಮತ್ತೆ ನಿಮಗೆ ಪರಿಹಾರಗಳು ಪರಿಹಾರಗಳಂತೂ ನೀವು ನೋಡ್ಲೇಬೇಕು ಯಾಕಂದ್ರೆ ಅಷ್ಟು ವರ್ಕ್ ಮಾಡ್ತವೆ ಅಷ್ಟು ನಿಮಗೆ ಫಲವನ್ನ ಕೊಡ್ತವೆ ನಿಮ್ ಗೈಡ್ನೂ ಆಗಿರುತ್ತೆ ಫಲ ಆ ಪರಿಹಾರ ಮತ್ತೆ ನಿಮ್ಗೆ ಎಚ್ಚರಿಕೆ ಕೂಡ ಆಗಿರುತ್ತೆ ಅದನ್ನು ನೀವು ಅನುಸರಿಸಿದ್ರೆ ಅದ್ಭುತವಾದ ಫಲಗಳು ಸಿಗುತ್ತೆ ಅಷ್ಟೊಂದು ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ಸಿಗ್ತಾ ಇರತಕ್ಕಂಥದ್ದು ಕುಂಭರಾಶಿಯವರಿಗೆ ನನಗಂತೂ ತುಂಬಾ ಆತುರ ಇದೆ ಈ ವಿಡಿಯೋ ನೋಡಿದ ಮೇಲೆ ಬದಲಾವಣೆಗಳು ಅಥವಾ ಒಂದು ಪ್ಲಾನ್ ಸೆಟ್ ಆಗುತ್ತೆ ಅನ್ನುವಂಥದ್ದು ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಆದ್ರೆ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪ್ರಮುಖವಾಗಿರತಕ್ಕಂಥ ಗ್ರಹಗಳ ಬದಲಾವಣೆಗಳನ್ನ ನಾವಿಲ್ಲಿ ನೋಡೋಣ ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ತಿಂಗಳಲ್ಲಿ ಗುರು ಮಿಥುನ್ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಮಾಡ್ತಾರೆ ಅಕ್ಟೋಬರ್ ಅಂತ್ಯದಲ್ಲಿ ಸಿಂಹ ರಾಶಿಗೆ ಕಟಕ ರಾಶಿಯಿಂದ ರಾಶಿಗೆ ಪ್ರವೇಶ ಮಾಡ್ತಾರೆ ಗುರು ಇನ್ನು ಡಿಸೆಂಬರ್ ನಲ್ಲಿ ವಕ್ರಿಯನ್ ಆಗುವಂತದ್ದು ಇನ್ನು ಶನಿ ಮೀನ್ ರಾಶಿಯಲ್ಲಿ ಇರ್ತಕ್ಕಂಥದ್ದು ಇನ್ನು ರಾಹು ಎರಡ್ ಸಾವಿರದ ಇಪ್ಪತ್ತಾರು ಆರಂಭದಲ್ಲಿಯೇ ರಾಶಿಯಲ್ಲಿ ಇರ್ತಾರೆ ಆ ನಂತರ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ ಡಿಸೆಂಬರ್ ನಲ್ಲಿ ಅಲ್ಲಿ ಹದಿನೆಂಟು ತಿಂಗಳ ಕಾಲ ಇರ್ತಾರೆ ಇನ್ನು ಎರಡ್ ಸಾವಿರದ ಇಪ್ಪತ್ತಾರು ಆರಂಭದಿಂದನೇ ಕೇತು ರಾಶಿಯಲ್ಲಿ ಇರ್ತಾರೆ ನಂತರ ಡಿಸೆಂಬರ್ ತಿಂಗಳಲ್ಲಿ ಕಟಕ ರಾಶಿಗೆ ಪ್ರವೇಶ ಮಾಡ್ತಾ ಇರ್ತಕ್ಕಂಥದ್ದು ಇದು ಒಂದಿಷ್ಟು ಗ್ರಹಗಳ ಪ್ರಮುಖವಾಗಿರ್ತಕ್ಕಂಥ ಬದಲಾವಣೆ ಇದರ ಪರಿಣಾಮಗಳು ಯಾವ ತರ ಆಗುತ್ತೆ ನೋಡಿ ಎರಡ್ ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರ ಜೀವನದ ಮೇಲೆ ಪ್ರಮುಖವಾಗಿರ್ತಕ್ಕಂತಹ ಒಂದು ರಾಶಿಯ ಅಧಿಪತಿ ಯಾರು ಶನಿ ಶನಿ ಗ್ರಹ ಹಾಗೂ ಗುರು ಮತ್ತು ರಾಹು ಕೇತುಗಳ ಪ್ರಭಾವ ಯಾವ ತರ ಬೀರುತ್ತೆ ನಿಮ್ಮ ಜೀವನದ ಮೇಲೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಶಿಸ್ತು ಗತ್ತು ಪಾಠ ಕಲಿಸುತ್ತೆ ಕಠಿಣವಾಗಿರತಕ್ಕಂತ ಪರಿಶ್ರಮಗಳು ನಿಮಗೆ ನಿಮ್ಮ ಜೀವನ ಅಂದ್ರೆ ಏನು ಭವಿಷ್ಯ ನಾನು ಯಾವ ರೀತಿ ರೂಪಿಸ್ಕೋಬೇಕು ಜನ ಅಂದ್ರೆ ಏನು ಅನ್ನುವಂತಹ ಬಹಳಷ್ಟು ಅನುಭವಗಳನ್ನ ತಂದು ಕೊಡ್ತಕ್ಕಂತ ಒಂದು ಸಂದರ್ಭ ತಂದು ಕೊಡುವಂತ ಒಂದು ವರ್ಷ ಅಂದ್ರೆ ಎಜುಕೇಟೆಡ್ ವರ್ಷ ನಿಮಗೆ ಕಲಿಸ್ತಾನೆ ಶಿಸ್ತು ಕಲಿಸ್ತಾನೆ ಶನಿ ಪರಮಾತ್ಮ ಇನ್ನು ಅನೇಕ ಸವಾಲುಗಳು ಇದ್ರೂ ಕೂಡ ಅದನ್ನು ಯಾವ ರೀತಿ ಜಯಿಸಿ ನಿಮಗೆ ಒಂದು ಸಕ್ಸಸ್ ಸಿಗುತ್ತೆ ಅನ್ನುವಂಥದ್ದು ತುಂಬಾ ಮುಖ್ಯವಾಗಿರುವಂತದ್ದು ಇಲ್ಲಿ ವಿಶೇಷವಾಗಿ ವೃತ್ತಿ ಜೀವನದಲ್ಲಿ ಯಾವ ರೀತಿ ಬದಲಾವಣೆಗಳು ಇರುತ್ತೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅಂತ ನೋಡಿದ್ರೆ ಈ ವರ್ಷ ನಿಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರತೆ ಮತ್ತು ಪ್ರಗತಿಯನ್ನು ಕಾಣುವಂತಹ ಸಾಧ್ಯತೆಗಳು ಕಂಡುಬರುತ್ತೆ ಅಂದ್ರೆ ನಿಮ್ಮ ಶ್ರಮ ನಿಮ್ಮ ಶ್ರಮಕ್ಕೆ ತಕ್ಕಂತಹ ಒಂದು ಫಲ ನಿಮಗೆ ಸಿಗುತ್ತೆ ಒಂದು ಗುರುತಿಸ್ತಾರೆ ಜನ ನಿಮ್ಮನ್ನ ಗುರುತಿಸ್ತಾರೆ ನಿಮ್ಮನ್ನ ಅರ್ಥ ಮಾಡ್ಕೋತಾರೆ ವೃತ್ತಿ ಜೀವನದ ಬಗ್ಗೆ ನೀವೇನ್ ಜಾಸ್ತಿ ತಲೆ ಕಡಿಸ್ಕೋಬೇಕಾಗಿಲ್ಲ ವೃತ್ತಿ ಜೀವನದ ಮೇಲೆ ಅನೇಕ ಏರಿಳಿತಗಳು ತೊಂದರೆಗಳು ಇದ್ರೂ ಕೂಡ ಅದನ್ನ ಸರಿ ಮಾಡಿಕೊಂಡು ಮುಂದೆ ಹೋಗುವಂತಹ ಸಾಧ್ಯತೆಗಳು ಖಂಡಿತವಾಗ್ಲು ನಿಮ್ಮ ವೃತ್ತಿ ಜೀವನದಲ್ಲಿ ಕಂಡು ಸವಾಲುಗಳೇ ನಿಮಗೆ ಶಕ್ತಿ ಆಗಬಹುದು ಅದನ್ನೇ ನೀವು ಅರ್ಥ ಮಾಡಿಕೊಂಡು ಮುಂದೆ ನಡೆಯುವಂತಹ ಸಾಧ್ಯತೆಗಳು ಕಂಡುಬರುತ್ತೆ ಇನ್ನು ಹಣಕಾಸಿನ ಸ್ಥಿತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಗೆ ಉತ್ತಮವಾಗಿರತಕ್ಕಂತ ವರ್ಷ ಹಣದ ಒಳಹರಿವು ತುಂಬಾ ಚೆನ್ನಾಗಿರುತ್ತೆ ಸವಾಲುಗಳ ಮಧ್ಯದಲ್ಲಿಯೇ ಕಠಿಣ ತೊಂದರೆಗಳ ಮಧ್ಯದಲ್ಲಿಯೇ ಕೂಡ ನೀವು ನಾಲ್ಕಾ ಸಂಪಾದನೆ ಮಾಡೋದಕ್ಕೆ ಅವಕಾಶಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಹಳೆಯ ಸವಾಲುಗಳು ಆ ಒಂದು ಸರಿಯಾಗುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಆದ್ರೆ ರಾಹುವಿನ ಪ್ರವಾ ಪ್ರಭಾವದಿಂದಾಗಿ ಏನಾಗುತ್ತೆ ಅನಗತ್ಯವಾಗಿರ್ತಕ್ಕಂಥ ಖರ್ಚುಗಳು ಎದುರಾಗುತ್ತೆ ಸ್ವಲ್ಪ ದುಡ್ಡಿಗೆ ಸಮಸ್ಯೆಗಳು ಎದುರಾಗುವಂತ ಸಾಧ್ಯತೆ ಇರುತ್ತೆ ಈ ಸಂದರ್ಭದಲ್ಲಿ ನೀವು ಜಾಗರೂಕರಾಗಿರಬೇಕು ಹಣಕಾಸಿನ ವಿಚಾರದಲ್ಲಿ ಉದಾರತೆಯನ್ನು ತೋರಿಸ್ತಕ್ಕಂಥದ್ದಲ್ಲ ದುಡ್ಡು ಬಂದಿದೆಯಾ ಅದನ್ನ ಜಾಗರೂಕತೆಯಾಗಿ ಇಟ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ಕೋಬೇಕಾಗತ್ತೆ ಇನ್ನು ದೀರ್ಘ ದೀರ್ಘಾವಧಿಯ ಹೂಡಿಕೆಗಳ ಬಗ್ಗೆ ಯೋಚನೆ ಮಾಡತಕ್ಕಂಥದ್ದು ತುಂಬಾ ಉತ್ತಮವಾಗಿರತಕ್ಕಂಥ ವಿಚಾರ ನಿಮ್ಮ ಹಣಕಾಸಿನ ಸ್ಥಿತಿಗತಿಗೆ ಸಂಬಂಧಪಟ್ಟಂತ ಇನ್ನು ನಿಮ್ಮ ಪ್ರೇಮ ಜೀವನ ಯಾವ ತರ ಇರುತ್ತೆ ವಿಶೇಷವಾಗಿ ಪ್ರೇಮಿಗಳು ನೀವು ಇದ್ದೀರಾ ಪ್ರೇಮ ಜೀವನ ಯಾವ ತರ ಇರುತ್ತೆ ನೋಡಿ ಪ್ರೇಮಿಗಳಿಗೆ ಇದು ಉತ್ತಮವಾಗಿರತಕ್ಕಂಥ ವರ್ಷ ನಿಮ್ಮಿಬ್ಬರ ನಡುವಿನ ಕೆಲವು ಸಂಬಂಧಗಳು ತುಂಬಾ ಗಟ್ಟಿ ಆಗುವಂತ ಸಾಧ್ಯತೆ ಇದೆ ಇನ್ನು ಪರಸ್ಪರ ತಿಳುವಳಿಕೆ ಹೆಚ್ಚಾಗಬೇಕಾಗುತ್ತೆ ಒಬ್ಬರನ್ನೊಬ್ರು ಅರ್ಥ ಮಾಡಿಕೊಳ್ಳುವಿಕೆ ಹೆಚ್ಚಾಗುವಂಥದ್ದು ಆದ್ರೆ ಸಣ್ಣ ಪುಟ್ಟ ವಿಷಯಗಳಿಗೆ ವಾದ ವಿವಾದಗಳು ಇರುತ್ತೆ ಅದ್ರ ಬಗ್ಗೆ ಎಚ್ಚರಿಕೆ ಇರಬೇಕು ಇನ್ನು ವಿವಾಹದ ಬಗ್ಗೆ ಆ ಸ್ವಲ್ಪ ಯೋಚಿಸುತ್ತಿರತಕ್ಕಂಥವ್ರಿಗೆ ಶುಭ ಸುದ್ದಿಗಳು ಕಂಡುಬರುತ್ತೆ ಸ್ವಲ್ಪ ಹಿರಿಯರ ಮನವೊಲಿಸುವಂತ ಪ್ರಯತ್ನವನ್ನು ವಿಶೇಷವಾಗಿ ಪ್ರೇಮಗಳು ಮಾಡ್ಬೇಕು ಇನ್ನು ನಿಮ್ಮ ಕೌಟುಂಬಿಕ ಜೀವನ ಯಾವ ತರ ಇರುತ್ತೆ ನಿಮ್ಮ ಕುಟುಂಬದಲ್ಲಿ ಯಾವ ತರ ನಿಮ್ಮ ಕೌಟುಂಬಿಕ ಜೀವನ ಇರುತ್ತೆ ಅಂತಂದ್ರೆ ನೋಡಿ ಕುಟುಂಬದಲ್ಲಿ ಕೆಲವು ಸಾಮರಸ್ಯಗಳು ಇರುತ್ತೆ ಕುಟುಂಬದ ಸದಸ್ಯರ ಬೆಂಬಲ ನಿಮಗೆ ಸಿಗ್ತಕ್ಕಂಥದ್ದು ಇನ್ನು ನಿಮ್ಮ ಜೀವನದಲ್ಲಿ ಇತರ ಕ್ಷೇತ್ರಗಳಲ್ಲಿಯೂ ಕೂಡ ಬಹಳಷ್ಟು ಯಶಸ್ಸನ್ನು ಕಾಣುವಂತಹ ಸಾಧ್ಯತೆಗಳಿದೆ ಒಬ್ರಿಗೊಬ್ರು ಕುಟುಂಬದಲ್ಲಿ ಒಂದು ಸಹಾಯ ಅನ್ನುವಂಥದ್ದು ಸಿಗುತ್ತೆ ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಹಿರಿಯರ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ವಿಚಾರ ಇನ್ನು ಈ ವಿಡಿಯೋ ನಿಮ್ಮ ಆರೋಗ್ಯದ ಬಗ್ಗೆ ಹೇಗಿದೆ ಈ ವರ್ಷ ನಿಮ್ಮ ಹೈಲೈಟ್ ಆಗಿರುವಂತಹ ಅದೃಷ್ಟದ ತಿಂಗಳುಗಳು ಯಾವುದು ನಿಮಗೆ ಅದ್ಭುತವಾಗಿರತಕ್ಕಂತ ಪರಿಹಾರಗಳು ಯಾವುದು ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ತುಂಬಾ ಅಂದ್ರೆ ತುಂಬಾ ಇನ್ಫಾರ್ಮೇಶನ್ ನಿಮ್ಗೆ ಸಿಗುತ್ತೆ ಆದ್ರೆ ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ ನಿಮಗ್ ತುಂಬಾ ಉಪಯೋಗ ಆಗುವಂತ ವಿಡಿಯೋ ಅದನ್ನ ನೋಡ್ಕೊಂಡ್ ಬನ್ನಿ ಉಳಿದಿರುವಂತ ಮಾಹಿತಿ ತಿಳಿಸೋಣ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲ ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಕೇವಲ ನಾಲ್ಕು ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ ನೋಡುದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಎಂಬತ್ತರಿಂದ ನೂರು ಪುಟಗಳ ಸಂಪೂರ್ಣ ಜನ್ಮ ಜಾತಕ ಫಲ ಅದು ನಿಮ್ಮದೇ ಆಗಿರುವಂತಹ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರುವಂತದ್ದು ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣವೇ ಮಗುವಿನ ಜಾತಕ ಬರೆಸ್ತಿದ್ರು ಯಾಕಂದ್ರೆ ಅವರಿಗೆ ಅದರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು ತಿಳಿದಿತ್ತು ಅದ್ರ ಸಮಯನೂ ಇತ್ತು ಈಗ ಯಾರಿಗೂ ಸಮಯನೂ ಇಲ್ಲ ಅದ್ರ ಬಗ್ಗೆ ತಿಳಿದೂ ಇಲ್ಲ ಹಾಗಾಗಿ ಜೆ ಬಿ ಪ್ರೊಡೆಕ್ಷನ್ಸ್ ಅವರು ನೀವು ಕುಳಿತಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವಿಡಿಯೋದಲ್ಲಿ ಮುಂದುವರಿಯೋಣ ನೋಡಿ ಈ ಎರಡ್ ಸಾವಿರದ ಇಪ್ಪತ್ತಾರನೇ ಇಷ್ಟಿಯಲ್ಲಿ ಕುಂಭರಾಶಿಯವರಿಗೆ ಆರೋಗ್ಯದ ವಿಚಾರವಾಗಿ ಏನೆಲ್ಲ ಒಂದು ಫಲ ಸಿಗ್ತಾ ಇದೆ ಅಂತಂದ್ರೆ ನೋಡಿ ಈ ವರ್ಷ ನಿಮ್ಮ ಆರೋಗ್ಯ ಉತ್ತಮವಾಗಿರ್ತಕ್ಕಂಥದ್ದು ಆರೋಗ್ಯದ ಬಗ್ಗೆ ಏನು ದೊಡ್ಡ ಸಮಸ್ಯೆ ಇಲ್ಲ ಆದ್ರೆ ಕೆಲಸದ ಒತ್ತಡ ಮಾನಸಿಕ ಒತ್ತಡ ಅಥವಾ ಹೆಚ್ಚಿನ ಒಂದು ಜವಾಬ್ದಾರಿಗಳ ಕಾರಣದಿಂದಾಗಿ ಎಲ್ಲ ಒಂದು ಕಡೆ ಇರೋ ತರ ಸುಸ್ತಿನ ತರ ಅಥವಾ ಜಾಸ್ತಿ ಬ್ಯುಸಿ ಇರ್ತಕ್ಕಂತಹ ಒಂದು ಜೀವನ ಇದರಿಂದ ಏನಾಗುತ್ತೆ ಸ್ವಲ್ಪ ಒತ್ತಡ ಅಂತ ಅನ್ಸುತ್ತೆ ಅಥವಾ ಆಯಾಸ ಅಂತ ಅನ್ಸುತ್ತೆ ಇದಕ್ಕೆ ನೀವೇನ್ ಮಾಡ್ಬೇಕು ಧ್ಯಾನ ಮಾಡ್ಬೇಕಾಗತ್ತೆ ವ್ಯಾಯಾಮ ಮಾಡ್ಬೇಕಾಗತ್ತೆ ದಿನಚರಿಯಲ್ಲಿ ಇದನ್ನ ಸೇರಿಸ್ಕೋಬೇಕಾಗತ್ತೆ ಇನ್ನು ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಚಿಕ್ಕ ಪುಟ್ಟ ಸಮಸ್ಯೆ ಇತ್ತು ಅಂತಂದ್ರೆ ಇಮಿಡಿಯೇಟ್ ಆಗಿ ನಿಮಗೆ ಆಸ್ಪತ್ರೆಗೆ ತೋರಿಸ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿ ಖಂಡಿತವಾಗ್ಲೂ ಆರೋಗ್ಯದಲ್ಲೂ ಕೂಡ ಒಂದು ಒಳ್ಳೆ ಫಲ ಒಳ್ಳೆ ಬದಲಾವಣೆ ಒಳ್ಳೆ ಬೆಳವಣಿಗೆ ಆಗುವಂತ ಸಾಧ್ಯತೆಗಳಿದೆ ಆರೋಗ್ಯವೇ ಭಾಗ್ಯ ಆರೋಗ್ಯದ ಕಡೆ ಗಮನ ಇದೆ ಇನ್ನು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅದೃಷ್ಟದ ತಿಂಗಳುಗಳು ಬಹಳ ಉತ್ತಮವಾಗಿರತಕ್ಕಂತ ಫಲ ಕೊಡುವಂತ ತಿಂಗಳುಗಳು ಯಾವ್ದು ಅಂತಂದ್ರೆ ಜನವರಿ ಮತ್ತು ಫೆಬ್ರವರಿ ತಿಂಗಳು ಈ ಜನವರಿ ಫೆಬ್ರವರಿ ತಿಂಗಳು ಅದ್ಭುತವಾದ ಫಲ ಕೊಡತಕ್ಕಂತಹ ಒಂದು ತಿಂಗಳು ಈ ಒಂದು ವರ್ಷದ ಒಂದು ಆರಂಭ ನಿಮಗೆ ಅದೃಷ್ಟವನ್ನ ತರ್ತಕ್ಕಂಥದ್ದು ಈ ತಿಂಗಳಲ್ಲಿ ನಿಮಗೆ ಕೆಲಸದಲ್ಲಿ ಉತ್ತಮವಾಗಿರತಕ್ಕಂತ ಪ್ರಗತಿ ಕಾಣ್ತೀರಿ ಹೊಸ ಯೋಜನೆಗಳನ್ನ ಆರಂಭಿಸುವಂತದ್ದು ಆರ್ಥಿಕವಾಗಿ ಲಾಭ ಗಳಿಸತಕ್ಕಂಥದ್ದು ಮತ್ತು ವೈಯಕ್ತಿಕ ಜೀವನದಲ್ಲಿ ಸಕಾರಾತ್ಮಕವಾಗಿರ್ತಕ್ಕಂಥ ಒಂದು ಬದಲಾವಣೆಗಳು ಈ ತಿಂಗಳಲ್ಲಿ ಕಂಡುಬರುತ್ತೆ ಜನವರಿ ಫೆಬ್ರವರಿ ತಿಂಗಳಲ್ಲಿ ತುಂಬಾ ಉತ್ತಮವಾಗಿರ್ತಕ್ಕಂಥ ಒಂದು ಆರಂಭ ಅಂತ ಹೇಳ್ಬೋದು ಇನ್ನು ಜೂನು ಮತ್ತು ಮೇ ಮತ್ತು ಜೂನ್ ತಿಂಗಳು ಇದು ಕೂಡ ನಿಮಗೆ ಅದೃಷ್ಟದ ಒಂದು ತಿಂಗಳು ಅಂತ ಹೇಳ್ಬಹುದು ಈ ತಿಂಗಳಲ್ಲಿ ನೀವು ಹಣಕಾಸು ವಿಚಾರಗಳಲ್ಲಿ ಬಹಳಷ್ಟು ಅದೃಷ್ಟಶಾಲಿ ಆದರ ನಿಮಗೆ ಫೀಲಿಂಗ್ ಇರುತ್ತೆ ಅಥವಾ ದುಡ್ಡು ಬರುವಂತದ್ದು ಬರ್ತಾ ಇರ್ತವೆ ಹೂಡಿಕೆಯನ್ನು ಬಹಳಷ್ಟು ಲಾಭಗಳನ್ನು ತರುವಂತದ್ದು ಆದಾಯದ ಮೂಲಗಳು ಹೆಚ್ಚಾಗುವಂತಹ ಸಾಧ್ಯತೆ ಇದೆ ಕುಟುಂಬದಲ್ಲಿ ಸಂತೋಷ ಮತ್ತು ಸಾಮರಸ್ಯ ಉಂಟಾಗುವಂತಹ ಸಾಧ್ಯತೆ ಇದೆ ಹೊಸ ಮನೆ ಅಥವಾ ವಾಹನವನ್ನ ಈ ತಿಂಗಳಲ್ಲಿ ಖರೀದಿ ಮಾಡುವಂತಹ ಸಾಧ್ಯತೆಗಳು ಏನಾದರೂ ಒಂದು ಆಸ್ತಿಯನ್ನು ಖರೀದಿ ಮಾಡುವಂತಹ ಸಾಧ್ಯತೆಗಳು ಈ ಒಂದು ತಿಂಗಳಲ್ಲಿ ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳು ಕೂಡ ನಿಮಗೆ ಬಹಳಷ್ಟು ಅದೃಷ್ಟವನ್ನ ತರ್ತಕ್ಕಂತಹ ತಿಂಗಳು ಅಂತ ಹೇಳ್ಬೋದು ನೋಡಿ ಈ ತಿಂಗಳಲ್ಲಿ ನಿಮ್ಮ ವೃತ್ತಿ ಜೀವನ ಮತ್ತು ನಿಮ್ಮ ಸಂಬಂಧಗಳ ಮೇಲೆ ಉತ್ತಮವಾಗಿರ್ತಕ್ಕಂತಹ ಒಂದು ಫಲವನ್ನ ತಂದು ಕೊಡುವಂಥದ್ದು ಕಠಿಣ ಪರಿಶ್ರಮಕ್ಕೆ ಒಂದು ಗುರುತಿಸ್ತಾರೆ ಜನ ನಿಮ್ಮ ಕಠಿಣ ಪರಿಶ್ರಮ ಗುರುತಿಸ್ತಾರೆ ಜೊತೆಗೆ ಕಷ್ಟಪಟ್ಟಿದ್ದಕ್ಕೆ ಒಳ್ಳೆ ಫಲ ಸಿಗುವಂಥದ್ದು ಪ್ರೀತಿ ಪಾತ್ರರೊಂದಿಗೆ ಉತ್ತಮವಾಗಿರ್ತಕ್ಕಂತಹ ಸಮಯವನ್ನು ಕಳೆಯುವಂಥದ್ದು ಪ್ರೇಮಿಗಳಿಗೆ ಮತ್ತು ಸಂಬಂಧಗಳನ್ನ ಮುಂದಿನ ಹಂತಕ್ಕೆ ಕೊಂಡೊಯ್ಯಲಿಕ್ಕೆ ಇದು ಒಳ್ಳೆಯ ಸಮಯ ಅಂತ ಹೇಳ್ಬೋದು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಅದ್ಭುತವಾದಂತಹ ಫಲಗಳು ಜೊತೆಗೆ ನಿಮಗೆ ಎಚ್ಚರಿಕೆ ಅನ್ನಬೇಕು ಅಥವಾ ಸಲಹೆ ಅಂತ ಅನ್ಬೇಕು ಅಥವಾ ಪರಿಹಾರ ಅನ್ಬೇಕು ಎಷ್ಟೊಂದು ಉತ್ತಮವಾಗಿರತಕ್ಕಂತ ಪರಿಹಾರಗಳು ನಿಮ್ಗೆ ಈ ವರ್ಷದಲ್ಲಿ ಸಿಗುತ್ತೆ ಅಂತಂದ್ರೆ ಅದನ್ನು ನೀವು ನೋಡ್ಲೇಬೇಕು ಅದ್ರ ಉಪಯೋಗವನ್ನು ಪಡ್ಕೊಳ್ಳೇಬೇಕು ಆ ಪರಿಹಾರಗಳನ್ನ ಹೇಳೋದ್ಕಿಂತ ಮುಂಚೆ ನಿಮ್ಮ ಹತ್ರ ಚಿಕ್ಕ ರಿಕ್ವೆಸ್ಟ್ ಈ ವಿಡಿಯೋ ಹೇಗೆ ಅನಿಸ್ತು ಅನ್ನುವಂತ ಕಮೆಂಟ್ ಮಾಡಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ವಿಡಿಯೋದ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿ ಫಲದ ಲಿಂಕ್ ಸಿಗುತ್ತೆ ಅಂದ್ರೆ ವರ್ಷ ಫಲದ್ದು ನಿಮಗೆ ಇಷ್ಟವಾಗಿರತಕ್ಕಂಥ ವಿಡಿಯೋವನ್ನು ನೋಡ್ಕೊಂಡು ತಿಳ್ಕೊಳ್ಳಿ ಎನ್ನುವಂತ ಮಾತನ್ನ ಹೇಳ್ತಾ ಬನ್ನಿ ಆಗಿದ್ರೆ ಪರಿಹಾರವನ್ನ ಏನ್ ಮಾಡ್ಕೋಬೇಕು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಈ ಕುಂಭರಾಶಿಯವರಿಗೆ ಆ ಒಂದು ಪರಿಹಾರ ಅಂತಂದ್ರೆ ನೋಡಿ ದೇವರಿಗೆ ಪೂಜೆಯನ್ನು ಮಾಡತಕ್ಕಂಥದ್ದು ನಿಮ್ಮ ರಾಶಿಯ ಅಧಿಪತಿ ಶನಿ ಅನುಗ್ರಹ ಪಡಿಲಿಕ್ಕೆ ನೀವು ಪ್ರತಿ ಶನಿವಾರದಂದು ಶನಿ ದೇವಸ್ಥಾನಕ್ಕೆ ಭೇಟಿ ನೀಡ್ತಕ್ಕಂಥದ್ದು ಎಳ್ಳೆಣ್ಣೆ ದೀಪವನ್ನು ಹಚ್ತಕ್ಕಂಥದ್ರಿಂದ ಅದೃ ಅದ್ಭುತವಾಗಿರ್ತಕ್ಕಂತ ಫಲಗಳು ಸಿಗುತ್ತೆ ಶನಿ ಪರಮಾತ್ಮನ ಒಂದು ಒಲವು ನಿಮ್ಮ ಮೇಲೆ ಆಗತ್ತೆ ಆ ಒಂದು ಪ್ರಭಾವ ಕಡಿಮೆ ಆಗತ್ತೆ ಜೊತೆಗೆ ಹನುಮಾನ್ ಚಾಲಿಸವನ್ನ ಪ್ರತಿದಿನ ಪಠಣ ಮಾಡತಕ್ಕಂಥದ್ರಿಂದ ನಿಮ್ಮ ಆತ್ಮವಿಶ್ವಾಸ ನಿಮ್ಮ ಧೈರ್ಯ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಸಿಕ್ಕಾಪಟ್ಟೆ ಹೈ ಆಗುವಂಥದ್ದು ಹನುಮಾನ್ ಚಾಲಿಸವನ್ನ ಪಠಣ ಮಾಡುವಂತ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ ಇನ್ನು ಗಣಪತಿಗೆ ಪೂಜೆಯನ್ನು ಮಾಡತಕ್ಕಂಥದ್ದು ರಾಹುಕೇತುಗಳ ಪ್ರಭಾವದಿಂದ ಉಂಟಾಗ್ತಕ್ಕಂತ ಕೆಲ ಅಡೆತಡೆಗಳನ್ನ ನಿವಾರಿಸುವುದಕ್ಕೆ ನೀವು ಗಣೇಶನನ್ನ ಪೂಜಿಸ್ತಕ್ಕಂಥದ್ದು ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ಪ್ರಭಾವ ಮೇಲೆ ಬಿರುತ್ತೆ ಗಣೇಶನ ಪೂಜೆ ಮಾಡತಕ್ಕಂಥದ್ರಿಂದ ಈ ಗ್ರಹಗಳ ಪ್ರಭಾವಗಳು ಏನಿದಾವಲ್ಲ ಈ ಗ್ರಹಗಳ ಪ್ರಭಾವಗಳು ಕಂಪ್ಲೀಟ್ ಆಗಿ ಕಡಿಮೆ ಆಗುತ್ತೆ ಹಾಗಾಗಿ ಒಂದು ಗುರುವಿನ ಅನುಗ್ರಹ ಸಿಗತ್ತೆ ಶನಿ ಪರಮಾತ್ಮನ ಅನುಗ್ರಹ ಸಿಗುತ್ತೆ ಜೊತೆಗೆ ರಾಹುಕೇತುಗಳ ಪರಿಣಾಮಗಳು ಕೂಡ ವಕ್ರಿಯ ಪ್ರಭಾವಗಳು ಕಡಿಮೆ ಆಗುತ್ತೆ ದುಷ್ಟ ಫಲಗಳ ಪ್ರಭಾವಗಳು ಕಡಿಮೆ ಆಗುತ್ತೆ ಒಳ್ಳೆ ಫಲ ಸಿಗುವಂತದ್ದಕ್ಕೆ ಅನುಕೂಲ ಆಗುತ್ತೆ ನೋಡಿ ಈ ಪರಿಹಾರಗಳು ನೀವೇನಾದ್ರೂ ದುಡ್ಡು ಕೊಟ್ಟು ಖರ್ಚು ಮಾಡ್ತಕ್ಕಂತ ಪರಿಹಾರಗಳು ಅಲ್ಲ ಜಾಸ್ತಿಯಾಗಿ ನೀವು ಸ್ವಲ್ಪ ಸಮಯ ಕೊಟ್ಟು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಬಹಳಷ್ಟು ಉಪಯೋಗ ನಿಮ್ಮ ಜೀವನದಲ್ಲಿ ಆಗುತ್ತೆ ಒಳ್ಳೆಯ ಫಲಗಳು ಸಿಗಲಿ ತಾಯಿ ಅನ್ನಪೂರ್ಣೇಶ್ವರಿ ಒಳ್ಳೆ ಫಲಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು